ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ ಬೆಂಗಳೂರಿಂದ ಎಪ್ಪತ್ತೆ ಕಿಲೋಮೀಟರ್ ಅದು ಸಂತೆ ಮಾವತ್ತೂರನ್ನ ಟೌನ್ ಹೇಳ್ಬಹುದಾಗಿದೆ ಗ್ರಾಮ ಟೌನ್ ಲೆಕ್ಕ ಟೌನ್ ಅಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನ್ ಹೇಳಿದೆ ಅದ್ರಲ್ಲಿ ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು ಮತ್ತೆ ಮಕ್ಕಳು ಆಡೋಕೆ ಕಾರಣ ಆಗ್ತಾ ಇರೋದು ಬೆಂಗಳೂರಲ್ಲಿ ಇಲ್ಲಿ ಎಷ್ಟು ಇಲ್ಲ ಬರೀ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆ ಸುತ್ತಾಡ್ತಾ ಇದೀವಿ ಇದು ಯೋಗ್ಯತೆ ಯಾರ್ದುಂಟ ಅವ್ರಿಗೆ ಗೊತ್ತಾಗಬೇಕು ಈ ಮೆಡಿಕಲ್ ಸ್ಟೋರ್ ಅಲ್ಲಿ ಮಾಡ್ತಾ ಇದ್ದಾರೆ ಲೆಕ್ಕಾಕೋಡಿ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕು